ಹಾಯ್ ಶ್ರೇಯಸ್.
ಹಾಯ್ ಅರ್ನವಿ.
ದಸರಾ ರಜೆಗೆ ಎಲ್ಲೋಗಿದ್ದ ಶ್ರೇಯಸ್?
ನಾನು ಮೈಸೂರಿಗೆ ಹೋಗಿದ್ದೆ.
ದಸರಾ ನೋಡೋದಕ್ಕ?
ಹೌದು, ದಸರಾ ನೋಡೋದ್ರ ಜೊತೆಗೆ ಮೃಗಾಲಯ ಹಾಗೂ ಓರಿಯೆಂಟಲ್ ಗ್ರಂಥಾಲಯಕ್ಕೂ ಭೇಟಿ ನೀಡಿದ್ದೆ.
ಹೌದಾ? ಗ್ರಂಥಾಲಯದಲ್ಲಿ ಏನೇನು ತಿಳ್ಕೊಂಡೆ?
ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ ಅಂತ ನಾವೆಲ್ಲರೂ ಅನ್ಕೊಂಡಿದ್ವಿ ಅಲ್ವಾ?
ಹೌದು.
ಆದರೆ ಅದು ತಾಳಗುಂದ ಶಾಸನ ಅಂತ ಹೇಳಲಾಗ್ತಾ ಇದೆ.
ಹೌದಾ?
ಹೌದು, ನಮ್ಮ ಕರ್ನಾಟಕದ ಮೊಟ್ಟ ಮೊದಲ ವಿಶ್ವವಿದ್ಯಾಲಯವನ್ನು ನಮ್ಮ ಮೈಸೂರು ವಿಶ್ವವಿದ್ಯಾಲಯ ಅಂತ ತಿಳಿಯೋದ್ರ ಜೊತೆಗೆ ಹೆಮ್ಮೆ ಕೂಡ ಆಯಿತು.
ಹೌದಾ? ಹಾಗಾದರೆ ನಾನು ಕೂಡ ರಜೆಯಲ್ಲಿ ಕನ್ನಡದ ಪುಸ್ತಕಗಳನ್ನು ಹಾಗೂ ಪತ್ರಿಕೆಗಳನ್ನು ಓದಿ ಕನ್ನಡದ ಮೊದಲುಗಳ ಬಗ್ಗೆ ಸಾಕಷ್ಟು ತಿಳಿದಿದ್ದೇನೆ. ಅದರ ಬಗ್ಗೆ ಒಂದೆರಡು ಪ್ರಶ್ನೆ ಕೇಳಲಾ?
ಆಯ್ತು, ಕೇಳು. ನನಗೆ ತಿಳಿದ್ರು ಅಷ್ಟು ನಾನು ಹೇಳ್ತೀನಿ.
ಕನ್ನಡದ ಮೊದಲ ಗ್ರಂಥ ಯಾವುದು ಹೇಳು ನೋಡೋಣ.
ಕವಿರಾಜ ಮಾರ್ಗ. ಇದನ್ನು ಶ್ರೀ ವಿಜಯ ಎಂಬ ಕವಿ ರಚಿಸಿದರು ಅಂತ ಹೇಳಲಾಗಿದೆ.
ಸರಿ ಇದೆ. ಕನ್ನಡದ ಮೊದಲ ಗದ್ಯ ಗ್ರಂಥ ಹೇಳು ನೋಡೋಣ.
ಶಿವಕೋಟ್ಯಾಚಾರ್ಯ ಬರೆದಿರುವ ವಡ್ಡಾರಾಧನೆ. ಇದರಲ್ಲಿ ಸುಮಾರು 19 ಮಹಾಪುರುಷರ ಕಥೆಗಳಿವೆ.
ಹೌದು.
ಈಗ ನೀನು ತುಂಬಾನೇ ತಿಳ್ಕೊಂಡಿದ್ಯಾ. ಈಗ ನಾನು ನಿನಗೆ ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ, ನೀನು ಉತ್ತರ ಹೇಳ್ಬೇಕು, ಸರಿನಾ?
ಕೇಳು.
ಕನ್ನಡದ ಮೊದಲ ಕವಿ ಯಾರು?
ಕನ್ನಡದ ಮೊದಲ ಕವಿ ಪಂಪ ಅವರು. ಅವರು ಜೈನ ಕವಿ. 10ನೇ ಶತಮಾನದಲ್ಲಿ ಜೀವಿಸಿದರು.
ಸರಿ ಇದೆ. ಹಾಗಾದರೆ ಕನ್ನಡದ ಮೊದಲ ಕಾವ್ಯ ಯಾವುದು?
ಕನ್ನಡದ ಮೊದಲ ಕಾವ್ಯ ಪಂಪ ಅವರೇ ರಚಿಸಿರುವ ಆದಿಪುರಾಣ.
ಇದು ಕೂಡ ಸರಿ ಇದೆ. ಕನ್ನಡದ ಮೊದಲ ವಚನಕಾರ ಯಾರು?
ಕನ್ನಡದ ಮೊದಲ ವಚನಕಾರ ಜೇಡರ ದಾಸಿಮಯ್ಯ, ವಚನಕಾರತಿ ಅಕ್ಕ ಮಹಾದೇವಿ. ನಂದು ಕೆಲವು ಪ್ರಶ್ನೆಗಳಿದೆ, ಕೇಳಲಾ?
ಆಯ್ತು, ಕೇಳು.
ಕನ್ನಡದ ಮೊದಲ ರಾಜಮನೆತನ ಯಾವುದು ಹೇಳು ನೋಡೋಣ.
ಕದಂಬ ವಂಶ. ಮುಂದಿನ ಪ್ರಶ್ನೆಯನ್ನು ಕೇಳೋದು ಬೇಕಾಗಿಲ್ಲ. ಕನ್ನಡದ ಮೊದಲ ದೊರೆ ರಾಜ ಮಯೂರವರ್ಮ, ಸರಿದೆ ಅಲ್ವಾ?
ಸರಿ ಇದೆ. ವಾ ವಾ, ಬೇಷ್.
ಅರ್ನವಿ, ನಿನಗೆ ಪತ್ರಿಕೆ ಓದುವ ಅಭ್ಯಾಸ ಇದೆ ಅಂತ ಹೇಳಿದೆ ಅಲ್ವಾ?
ಹೌದು.
ಹಾಗಾದರೆ ಕನ್ನಡದ ಮೊದಲ ಪತ್ರಿಕೆ ಯಾವುದು ಹೇಳಿ ನೋಡೋಣ.
ಕನ್ನಡದ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ.
ನೀನು ಸರಿಯಾಗಿ ಹೇಳಿದೀಯ. ಕನ್ನಡದ ಮೊದಲ ಪತ್ತೆದಾರಿ ಕಾದಂಬರಿ ಯಾವುದು?
ಕನ್ನಡದ ಮೊದಲ ಪತ್ತೆದಾರ ಕಾದಂಬರಿ ಚೋರಗ್ರಹಣ ತಂತ್ರ.
ಇದು ಕೂಡ ಸರಿಯಾಗಿ ಹೇಳಿದ್ದೀಯ. ಕನ್ನಡದ ಮೊದಲ ಕಥೆಗಾರ ಯಾರು?
ಕನ್ನಡದ ಮೊದಲ ಕಥೆಗಾರ ಪಂಜೆ ಮಂಗೇಶರಾಯ.
ಸರಿ ಇದೆ.
ನಂದೊಂದು ಕೆಲವು ಪ್ರಶ್ನೆ ಇದೆ, ಕೇಳಲಾ?
ಆಯ್ತು, ಕೇಳು.
ಕನ್ನಡದ ಮೊದಲ ಕಾದಂಬರಿಕಾರ್ತಿ ಯಾರು?
ನಂಜನಗೂಡು ತಿರುಮಲಾಂಬ.
ಕನ್ನಡದ ಮೊದಲ ಕವಿ, ಜ್ಞಾನಪೀಠ ಪ್ರಶಸ್ತಿ ಪಡೆದ ಕವಿ ಯಾರು?
ನಮ್ಮೆಲ್ಲರ ನೆಚ್ಚಿನ ರಾಷ್ಟ್ರಕವಿ ಕುವೆಂಪು. ಹಾಗಾದರೆ ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು ಹೇಳು ನೋಡೋಣ.
ಕನ್ನಡದ ಮೊದಲ ರಾಷ್ಟ್ರಕವಿ ಗೋವಿಂದ ಪೈ.
ಹಾ,
ನಾವಿಬ್ಬರು ಪುಸ್ತಕಗಳನ್ನು ಹಾಗೂ ಪತ್ರಿಕೆಗಳನ್ನು ಓದಿ ಸಾಕಷ್ಟು ತಿಳಿದಿದ್ದೇವೆ ಕನ್ನಡದ ಮೊದಲಗಳ ಬಗ್ಗೆ. ಹಾಗೆ ನಮ್ಮ ಸ್ನೇಹಿತರಿಗೂ ನಾವು ಸಾಕಷ್ಟು ಕನ್ನಡದ ಮೊದಲುಗಳ ಬಗ್ಗೆ ತಿಳಿಯಬೇಕು ಹಾಗೂ ಚರ್ಚೆ ಮಾಡೋಣ. ಧನ್ಯವಾದಗಳು.
ಜೈ ಕರ್ನಾಟಕ.
ಜೈ ಕರ್ನಾಟಕ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಸಿರಿಗನ್ನಡಂ ಗೇಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಧನ್ಯವಾದಗಳು.
ಧನ್ಯವಾದಗಳು.